ವಿಮಾನ ನಿಲ್ದಾಣ ಆರಂಭವಾಗಿ ಸುಮಾರು ಎರಡು ವರ್ಷಕ್ಕೂ ಅಧಿಕ ಕಾಲವಾಗಿದ್ರೂ ಇನ್ನೂ ವಿಮಾನ ನಿಲ್ದಾಣಕ್ಕೆ ಸೂಕ್ತ ಹೆಸರೇ ಇಲ್ಲ. ವಿಮಾನ ನಿಲ್ದಾಣಕ್ಕೆ ರಾಷ್ಟ್ರಕವಿ ಪದ್ಮಭೂಷಣ ಪುರಸ್ಕೃತರಾದ ಕುವೆಂಪು ಅವರ ಹೆಸರಿಡಲು ಬಿಜೆಪಿ ಪಕ್ಷಕ್ಕೆ ಏನಾದರೂ ತೊಂದರೆ ಇದ್ರೆ ಆರ್ಎಸ್ಎಸ್ ನಾಯಕರ ಹೆಸರಿಡ್ಲಿ ಎಂದು ಶಾಂತವೇರಿ ಗೋಪಾಲಗೌಡ ಸಮಾಜವಾದಿ ಅಧ್ಯಯನ ಕೇಂದ್ರ ಟ್ರಸ್ಟ್ನ ಕಲ್ಲೂರು ಮೇಘರಾಜ್ ಲೇವಡಿ ಮಾಡಿದ್ದಾರೆ. ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪರೋಕ್ಷವಾಗಿ ಬಿಜೆಪಿಗೆ ಟಾಂಗ್ ಕೊಟ್ಟಿದ್ದಾರೆ.
ನಮ್ಮ ಕಳೆದ ಎರಡು ವರ್ಷಗಳ ಹಿಂದೆ ಶಿವಮೊಗ್ಗದಲ್ಲಿ ಅವರ ಹೆಸರಿಡಬೇಕು ಅನ್ನುವ ಪ್ರಸ್ತಾವನೆ ಕೆಲವರಲ್ಲಿ ಹಾರ ಬಂತು. ಅವಾಗ ಸ್ವತಃ ಬಿ ಎಸ್ ಯಡಿಯೂರಪ್ಪನವರೇ ನನ್ನ ಹೆಸರು ಬೇಡ, ಈ ನಾಡು ಕಂಡಂಥ ಅಪರೂಪದ ಕವಿ, ದಾರ್ಶನಿಕ, ಜಗ ಮಹಾ ಮೇಧಾವಿ ಕುವೆಂಪು ಅವರ ಹೆಸರಿಡ್ಲಿಕ್ಕೆ ನೀವೆಲ್ಲ ತೀರ್ಮಾನ ಮಾಡಿ ಅಂತ ಹೇಳ್ಬಿಟ್ಟು ತೀರ್ಮಾನ ಆಗಿ ಅದು ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಆ ಪ್ರಸ್ತಾವನೆ ಅಂಗೀಕಾರವಾಯಿತು. ಆಮೇಲೆ ನಮ್ಮ ಕಳೆದ ಎರಡು ವರ್ಷದ ಹಿಂದೆ ಅಧಿಕಾರಕ್ಕೆ ಬಂದಂಥ ಸಿದ್ದರಾಮಯ್ಯನವರ ಸರ್ಕಾರ ಒಟ್ಟು ನಾಲ್ಕು ಏರ್ಪೋರ್ಟ್ಗಳಿಗೆ ಹೆಸರನ್ನು ಪ್ರಸ್ತಾವನೆ ಮಾಡಿ ಕ್ಯಾಬಿನೆಟ್ನಲ್ಲಿ ಅಂಗೀಕಾರ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿದೆ ಎರಡು ವರ್ಷದ ಹಿಂದೆ. ಅದರಲ್ಲಿ ಶಿವಮೊಗ್ಗವು ಒಂದು, ಬೆಳಗಾವಿ ವೀರರಾಣಿ ಕೆತ್ತು ಕಿತ್ತೂರು ಚೆನ್ನಮ್ಮ, ಹುಬ್ಬಳ್ಳಿ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ, ವಿಜಯಪುರ ಜಗಜ್ಯೋತಿ ಬಸವಣ್ಣ, ಹಾಗೆ ಶಿವಮೊಗ್ಗಕ್ಕೆ ಕುವೆಂಪು ಹೆಸರನ್ನು ಪ್ರಸ್ತಾವನೆ ಮಾಡಿ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಕಳಿಸಿದೆ. ಆದರೆ ಇಲ್ಲಿಯವರೆಗೆ ಈ ಪ್ರಸ್ತಾವನೆ ಅಂಗೀಕಾರವಾಗಿಲ್ಲ. ಒಂದು ದುರಂತದ ಸಂಗತಿ ಅಂದರೆ ಇವ್ರಿಗೇನಾದ್ರು ಕುವೆಂಪು ಅವರ ಹೆಸರನ್ನ ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ಇಡ್ಲಿಕ್ಕೆ ಇವರಿಗೆ ಅಪತ್ಯ ಅಂತ ಕನ್ಸಿದ್ರೆ ಕಾಣಿಸಿದ್ರೆ, ಹಾಗಾದ್ರೆ ಇವರು ವೀರ್ ಬಾ ಸಾವರ್ಕರ್ ಹೆಸರಿಡ್ಲಿ, ಮೋಹನ್ ಭಾಗವತ್ ಹೆಸರಿಡ್ಲಿ, ಅಥವಾ ಹೊಸಬಾಳೆಯವರ ಹೆಸರಿಡ್ಲಿ, ಅಂತೂ ಇಲ್ಲಿ ವ್ಯಾಕ್ಯೂಮ್ ಇರಬಾರ್ದು, ಈ ಹೆಸರು ನಾಮಕರಣ ಆಗದೆ ಹಾಗೆ ಖಾಲಿ ಇರಬಾರ್ದು ಅನ್ನೋ ಉದ್ದೇಶದಿಂದ ನಾವು ಈ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಕೂಡಲೇ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ ಮತ್ತು ಸ್ಥಳೀಯ ಲೋಕಸಭಾ ಸದಸ್ಯರಾದಂಥ ಬಿ ರಾಘವೇಂದ್ರ ಅವರು, ರಾಜ್ಯ ಬಿ ಜೆ ಪಿ ಅಧ್ಯಕ್ಷರಾದಂತಹ ಮತ್ತು ಶಿವಮೊಗ್ಗ ಜಿಲ್ಲೆಯವರಾದಂಥ ವಿಜಯೇಂದ್ರ ಅವರು, ಇವರೆಲ್ಲ ಯಡಿಯೂರಪ್ಪನವರು ಎಲ್ಲ ಮನಸ್ಸು ಮಾಡಿ ಕೂಡಲೇ ಕಾರ್ಯೋನ್ಮುಖರಾಗಿ ಈ ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ಕುವೆಂಪು ಅವರ ಹೆಸರಿಡಲಿಕ್ಕೆ ಉದ್ಘೋಷಣೆ ಮಾಡಲಿಕ್ಕೆ ಶ್ರಮ ಶ್ರಮ ವಹಿಸಬೇಕು ಅಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನೋಡಿ, ಈ ಟಿಕೆಟು ಮೊನ್ನೆ ಮೊನ್ನೆ ಹೈದರಾಬಾದ್ದಿಂದ ನಮ್ಮ ಸ್ನೇಹಿತರು ಶಿವಮೊಗ್ಗಕ್ಕೆ ಬಂದಿದ್ದಾರೆ. ಅದರಲ್ಲಿ ಶಿವಮೊಗ್ಗ ನಿಮಗೆ Shivamogga Airport ಅಂತ ಉಲ್ಲೇಖ ಆಗ್ತಾ ಇದೆ.
ಏರ್ಪೋರ್ಟ್